Hi friends, Abhinava Gavisiddeshwara ಸ್ವಾಮೀಜಿಗಳು. ಗವಿಸಿದ್ದೇಶ್ವರ ಸ್ವಾಮೀಜಿಗಳೆಂದರೆ ಎಲ್ಲರಿಗೂ ನೆನಪಿಗೆ ಬರುವುದು ಕೊಪ್ಪಳದ ಗವಿಮಠ. ಇವತ್ತು ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ನಡೆದಾಡುವ ದೇವರೆಂದೇ ಪ್ರಸಿದ್ಧಿ ಪಡೆದಿದ್ದಾರೆ. ಈ ಬಿಜಾಪುರದ ಸಿದ್ದೇಶ್ವರ ಶ್ರೀಗಳನ್ನು ಬಿಟ್ಟರೆ ಅತಿ ಹೆಚ್ಚು ಭಕ್ತರನ್ನು ಹೊಂದಿರುವ ಗವಿಸಿದ್ದೇಶ್ವರ ಸ್ವಾಮೀಜಿಗಳ ಜೀವನ ಸಾಧನೆಯ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಇವರ ಹುಟ್ಟು ಮತ್ತು ಕುಟುಂಬ, ಬಾಲ್ಯ ಮತ್ತು ಶಿಕ್ಷಣ, ವಿದ್ಯೆಗಾಗಿ ಮಠಕ್ಕೆ ಬಂದ ಹುಡುಗ ಮಠದ ಪೀಠಾಧಿಪತಿಯಾಗಿದ್ದೇಗೆ, 12ನೇ ವಯಸ್ಸಿನಲ್ಲಿ ಸನ್ಯಾಸ ದೀಕ್ಷೆ, ಭೌತಿಕ ಜೀವನವನ್ನು ತೊರೆದ ಸ್ವಾಮೀಜಿ, ಗುರುವಿನ ಲಿಂಗೈಕ್ಯ, ಮಠದ 18ನೇ ಪೀಠಾಧಿಪತಿಯಾದ ಗವಿಸಿದ್ದೇಶ್ವರರು, ಅಧಿಕಾರ ವಹಿಸಿಕೊಂಡ ವರ್ಷದಲ್ಲೇ ಸಾವಿರಾರು ಬಡ ಮಕ್ಕಳಿಗೆ ಉಚಿತ ಅಕ್ಷರ ಮತ್ತು ಅನ್ನದಾಸೋಹ, ಮಠದಲ್ಲಿ 5,000 ಮಕ್ಕಳಿಗೆ ಉಚಿತ ಆಹಾರ ಮತ್ತು ಶಿಕ್ಷಣ. ಹೀಗೆ ಚಿಕ್ಕ ವಯಸ್ಸಿನಲ್ಲೇ ಮನೆಯನ್ನು ತೊರೆದು ಶಿಕ್ಷಣಕ್ಕೆಂದು ಮಠಕ್ಕೆ ಬಂದ ಸ್ವಾಮೀಜಿಗಳು ಮುಂದೆ ಮಠದ ಪೀಠಾಧಿಪತಿಗಳಾಗಿರುವ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳ ಜೀವನದ ಇಲ್ಲಿಂದ ಇಲ್ಲಿವರೆಗಿನ ಸಂಪೂರ್ಣ ಜೀವನವನ್ನು ನಾವು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. Mr kani YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನಿಬ್ರೋ. ಹಾಯ್ ಫ್ರೆಂಡ್ಸ್, ಇವತ್ತು ಉತ್ತರ ಕರ್ನಾಟಕದ ಆರಾಧ್ಯ ದೇವರೆಂದು ಕರೆಸಿಕೊಳ್ಳುವ ಕೊಪ್ಪಳದ ಪೂಜ್ಯ ಶ್ರೀ ಅಭಿನವ ಸಿದ್ದೇಶ್ವರರು ಹುಟ್ಟಿದ್ದು ಜೂನ್ 2, 1977ರಲ್ಲಿ ಕಲಬುರಗಿ ಜಿಲ್ಲೆಯ ಹಾಗರಗುಂಡಗಿ ಎಂಬ ಚಿಕ್ಕ ಗ್ರಾಮದಲ್ಲಿ. ಇವರ ಮೂಲ ಹೆಸರು ಪರ್ವತಯ್ಯ. ಇನ್ನು ಇವರ ತಂದೆ ನೀಲಯ್ಯ, ತಾಯಿ ಈರಮ್ಮ. ಇನ್ನು ಶಿಕ್ಷಣದ ವಿಷಯಕ್ಕೆ ಬಂದರೆ ಸ್ವಾಮೀಜಿಯವರು ಇಂಗ್ಲಿಷ್, ತತ್ವಶಾಸ್ತ್ರ ಹಾಗೂ ಸಂಸ್ಕೃತ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ. ಈಗ ಹಾಗೂ ಗವಿಸಿದ್ದೇಶ್ವರರು ಚಿಕ್ಕ ವಯಸ್ಸಿನಲ್ಲೇ ಶಿಕ್ಷಣದ ಮೇಲೆ ತುಂಬ ಆಸಕ್ತಿಯನ್ನು ಹೊಂದಿದ್ದರು. ಆದರೆ ಅವರ ಹಳ್ಳಿಯಲ್ಲಿ ಸರಿಯಾದ ಶಾಲೆಗಳು ಇರಲಿಲ್ಲ. ಆದ ಕಾರಣ ಒಂದು ದಿನ ಪ್ರಾಥಮಿಕ ಶಿಕ್ಷಣವನ್ನು ಕಲಿಯಲು ಗದಗಿನ ಮಠಕ್ಕೆ ಹೋಗಬೇಕು ಎಂದು ನಿರ್ಧರಿಸಿ ಹೊರಡುತ್ತಾರೆ. ಆದರೆ ಹೋಗುವಾಗ ರಾತ್ರಿಯಾಗಿರುವುದರಿಂದ ಒಂದು ರಾತ್ರಿ ಕೊಪ್ಪಳದ ಗವಿಮಠದಲ್ಲೇ ಉಳಿದುಕೊಳ್ಳಲು ಬಯಸುತ್ತಾರೆ. ಆಗ ಗವಿಸಿದ್ದೇಶ್ವರರಿಗೆ ಇದ್ದ ಶಿಕ್ಷಣದ ಮೇಲಿನ ಆಸಕ್ತಿ, ಚಾಣಾಕ್ಷತನವನ್ನು ಗುರುತಿಸಿದ ಮಠದ 17ನೇ ಪೀಠಾಧಿಪತಿಯಾಗಿದ್ದ ಪೂಜ್ಯಶ್ರೀ ಶಿವಶಾಂತ ಮಹಾಸ್ವಾಮಿಗಳು ಅವರ ತಂದೆಗೆ ಒಪ್ಪಿಸಿ ತಮ್ಮ ಮಗನಿಗೆ ತಮ್ಮ ಮಠದಲ್ಲಿಯೇ ಶಿಕ್ಷಣವನ್ನು ನೀಡುತ್ತೇನೆ ಎಂದು ಹೇಳುತ್ತಾರೆ. ಮೊದಲೇ ತುಂಬ ಚತುರರಾಗಿದ್ದ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಗುರುವಿನೊಂದಿಗೆ ಎಲ್ಲ ವಿದ್ಯೆಗಳನ್ನು ಕಲಿಯಲು ಆರಂಭಿಸುತ್ತಾರೆ. ಇವರು 6ನೇ ತರಗತಿಯಲ್ಲಿ ಓದುತ್ತಿದ್ದಾಗಲೇ ಶಾಂತವೀರ ಮಹಾಸ್ವಾಮಿಗಳು ಪರ್ವತಯ್ಯನ್ನೇ ನನ್ನ ಮುಂದಿನ ಮಠದ ಪೀಠಾಧಿಪತಿ ಎಂದು ನಿರ್ಧರಿಸುತ್ತಾರೆ. ಮುಂದೆ 2002 ಡಿಸೆಂಬರ್ 2ರಂದು ತಮ್ಮ ಗುರುವಿನ ಮರಣದ ನಂತರ ಅವರ ಆದೇಶದಂತೆ ಕೊಪ್ಪಳ ಗವಿಮಠದ 18ನೇ ಪೀಠಾಧಿಪತಿಗಳಾಗಿ ಪಟ್ಟಾಭಿಷೇಕವಾಗುತ್ತದೆ. ಆಗಲೇ ಪರ್ವತಯ್ಯನವರು ಅಭಿನವ ಗವಿಸಿದ್ದೇಶ್ವರರಾಗಿ ಬದಲಾಗುತ್ತಾರೆ. ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಮೊದಲೇ ಶಿಕ್ಷಣದಲ್ಲಿ ತುಂಬ ಆಸಕ್ತಿ ಹೊಂದಿದ್ದರಿಂದ ಅಧಿಕಾರ ವಹಿಸಿಕೊಂಡ ವರ್ಷದಲ್ಲೇ ಮಠದ ದಿಕ್ಕನ್ನೇ ಬದಲಾಯಿಸಿ ಹಲವಾರು ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ, ಅನ್ನ, ದಾಸೋಹವನ್ನು ನೀಡಲು ಆರಂಭಿಸುತ್ತಾರೆ. 150 ಜನ ಮಕ್ಕಳಿಂದ ಆರಂಭವಾದ ಶಿಕ್ಷಣ ಇವತ್ತು ಸಾವಿರಾರು ಬಡ ಮಕ್ಕಳಿಗೆ ಉಚಿತ ವಸತಿ ಮತ್ತು ಶಿಕ್ಷಣವನ್ನು ನೀಡುತ್ತಿದೆ. ಮೊನ್ನೆ ತಾನೇ ಸುಮಾರು 5,000 ಮಕ್ಕಳಿಗೆ ಬೇಕಾದ ಉಚಿತ ವಸತಿ ನಿಲಯ ಹಾಗೂ ಶಾಲೆಯನ್ನು ನಿರ್ಮಿಸಿದ್ದಾರೆ. ಬರುವುದಕ್ಕಿಂತ ಮುಂಚೆ ಒಂದು ಸಾಮಾನ್ಯ ಜಾತ್ರೆಯಾಗಿದ್ದ ಕೊಪ್ಪಳದ ಗವಿಮಠದ ರಥೋತ್ಸವವು ಇವತ್ತು ಲಕ್ಷಾಂತರ ಭಕ್ತರು ಸೇರಿ ಹಲವಾರು ಸಾಮಾಜಿಕ ಕಾರ್ಯಗಳೊಂದಿಗೆ ಒಂದು ದೊಡ್ಡ ಹಬ್ಬವಾಗಿ ಆಚರಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಜಾತ್ರೆಗೆ ಬಂದ ಎಲ್ಲ ಭಕ್ತಾದಿಗಳಿಗೆ ದಾಸೋಹಕ್ಕಾಗಿ ಲಕ್ಷಾಂತರ ಸಂಖ್ಯೆಯಲ್ಲಿ ಜೋಳದ ರೊಟ್ಟಿ, ಟನ್ಗಟ್ಟಲೆ ಅನ್ನ, ಜಿಲೇಬಿ ಹೀಗೆ ಹಲವಾರು ರೀತಿಯ ತಿಂಡಿ ತಿನಿಸುಗಳನ್ನು ಭಕ್ತರೇ ಮಾಡಿ ಕಳಿಸುತ್ತಿದ್ದಾರೆ. ಇವತ್ತು ಗವಿಮಠದ ರಥೋತ್ಸವವನ್ನು ದಕ್ಷಿಣ ಭಾರತದ ಕುಂಭಮೇಳವೆಂದು ಕರೆಯುತ್ತಿದ್ದಾರೆ. ಪ್ರತಿ ವರ್ಷ ಅದೆಷ್ಟೋ ಸಾಮಾಜಿಕ ಕಾರ್ಯಗಳಿಗೆ ಈ ಜಾತ್ರೆ ನಾಂದಿಯಾಗುತ್ತಿದೆ. 2019ರಲ್ಲಿ ಶ್ರೀಗಳು ಮಠಕ್ಕೆ ಗೋಪುರ ನಿರ್ಮಿಸಬೇಕೆಂದು ಹಣವನ್ನು ಸಂಗ್ರಹಿಸುತ್ತಿದ್ದರು. ಆದರೆ ಅವರ ಮಠದ ಬಳಿ ಇರುವ ಗಿರೇಹಳ್ಳಿ ಎಂಬ ಒಂದು ಹಳ್ಳವು ಮಣ್ಣು ತುಂಬಿ ಸುತ್ತಮುತ್ತಲಿನ ಸುಮಾರು 30 ಹಳ್ಳಿಗಳಿಗೆ ರೈತರಿಗೆ ಬೆಳೆಗಳನ್ನು ಬೆಳೆಯಲು ಸಂಕಷ್ಟವಾಗುತ್ತಿತ್ತು. ಆಗ ತಾವು ಸಂಗ್ರಹಿಸಿದ ಹಣದಲ್ಲಿ ಕೋಟಿಗಟ್ಟಲೆ ಹಣವನ್ನು ಖರ್ಚು ಮಾಡಿ ಆ ಹಳ್ಳದಲ್ಲಿದ್ದ ಸಂಪೂರ್ಣ ಹೂಳನ್ನು ಎತ್ತಿಸಿ ಸುಮಾರು 30 ಹಳ್ಳಿಗಳ ರೈತರಿಗೆ ದಾರಿದೀಪವಾಗುವಂತೆ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಇವರು ಮಾಡಿದ್ದಾರೆ. ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಿರುವ ಸ್ವಾಮೀಜಿಯವರಿಗೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಬಂದರೂ ಅವುಗಳನ್ನು ತಿರಸ್ಕರಿಸಿದ್ದಾರೆ. ಶ್ರೀಗಳು ಯಾವಾಗಲೂ ಸಾಮಾನ್ಯ ವ್ಯಕ್ತಿಯಂತೆ ಇರುತ್ತಾರೆ. ಕಾವಿ ಬಿಟ್ಟರೆ ಬೇರೆ ಬಟ್ಟೆ ಇಲ್ಲ, ಕಾರು ಗೀರುಗಳಲ್ಲಿ ಓಡಾಡುವುದಿಲ್ಲ. ಯಾವುದೇ ಆಡಂಬರ ಜೀವನವನ್ನು ಮಾಡದೆ ಒಬ್ಬ ಸಂತನೆಂದರೆ ಹೇಗಿರಬೇಕು ಎಂದು ಹೇಳಿದ ಸಿದ್ದೇಶ್ವರ ಶ್ರೀಗಳು ಹೇಳಿರುವ ಮಾತು ಹಾಗೆ ಅವರು ಹಾಕಿಕೊಟ್ಟಿರುವ ದಾರಿಯ ಮೇಲೆ ಅಭಿನವ ಸಿದ್ದೇಶ್ವರ ಶ್ರೀಗಳು ಇವತ್ತಿಗೂ ನಡೆಯುತ್ತಿದ್ದಾರೆ. ಮಠದಲ್ಲಿ ನಡೆಯುವ ಯಾವುದೇ ಕಾರ್ಯಕ್ರಮಗಳಲ್ಲಿ ಮಾಡುವ ಕಾರ್ಡ್, ಪೋಸ್ಟರ್, ಬ್ಯಾನರ್ಗಳಲ್ಲಿ ಅವರ ಚಿತ್ರವಿರಬಾರದು ಎಂದು ಹೇಳುತ್ತಾರೆ. ಇವತ್ತಿಗೂ ಅವರ ಮಠದಲ್ಲಿ ಒಂದು ಚಿತ್ರವೂ ಕೂಡ ಇಲ್ಲ. ಮನೆಯಲ್ಲಿ ಮನೆಯ ಮಾಲೀಕರ ಚಿತ್ರ ಇರಬೇಕೇ ಹೊರತು ಅವರ ಸೇವೆಯನ್ನು ಮಾಡಲು ಬಂದ ಭಕ್ತರ ಚಿತ್ರವಲ್ಲ ಎಂದು ಗುರುಗಳು ಹೇಳುತ್ತಾರೆ. ಗವಿಸಿದ್ದೇಶ್ವರ ಸ್ವಾಮೀಜಿಗಳಿಗೆ ಸಮಾಜದ ಮೇಲೆ ಎಷ್ಟು ಕಾಳಜಿ ಎಂದರೆ, ಮೊನ್ನೆ ಕಾರ್ಖಾನೆಗಳು ಹೊರಸೂಸುವ ವಿಷಪೂರಿತ ಗಾಳಿಯಿಂದ ಜನರ ಜೀವಕ್ಕೆ ಆಪತ್ತಿದೆ ಎಂದು ಅವುಗಳನ್ನು ಮುಚ್ಚಬೇಕೆಂದು ಅವರ ನೇತೃತ್ವದಲ್ಲೇ ಒಂದು ದೊಡ್ಡ ಪ್ರತಿಭಟನೆ ಕೂಡ ಮಾಡಿದ್ದಾರೆ. ಅದಕ್ಕಾಗಿ ಕಣ್ಣೀರನ್ನು ಕೂಡ ಹಾಕಿದ್ದಾರೆ. ಚಿಕ್ಕ ವಯಸ್ಸಿನಲ್ಲೇ ಆಧ್ಯಾತ್ಮಿಕ ಜೀವನಕ್ಕೆ ಆಗಮಿಸಿದ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ತಮ್ಮ ಜೀವನವೆಲ್ಲ ಭಕ್ತರ ಉದ್ಧಾರಕ್ಕೆ ಮುಡಿಪಿಟ್ಟಿದ್ದಾರೆ. ಇವತ್ತು ಅದೆಷ್ಟೋ ನಕಲಿ ಮುತ್ಯಗಳ ಜೀವನ ಶೈಲಿಗಳನ್ನು ನೋಡಿದಾಗ ಇಂತಹ ಮುತ್ತಿನಂಥ ಸ್ವಾಮೀಜಿಗಳನ್ನು ಪಡೆದಿರುವ ಕೊಪ್ಪಳದ ಜನರೇ ಧನ್ಯ ಎಂದು ಹೇಳಬಹುದು.
ಇದಾಗಿತ್ತು ಫ್ರೆಂಡ್ಸ್.
ಕೊಪ್ಪಳ ಗವಿಮಠದ 18ನೇ ಪೀಠಾಧಿಪತಿಗಳಾದ ಪೂಜ್ಯಶ್ರೀ ಅಭಿನವ ಗವಿಸಿದ್ದೇಶ್ವರರ ಜೀವನ ಮತ್ತು ಸಾಧನೆಯ ಕುರಿತು ತಿಳಿಸುವ ಪ್ರಯತ್ನ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮಗೆ ಏನನಿಸುತ್ತೆಂದು ಕಮೆಂಟ್ ಮಾಡಿ, ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಬ್ಬ ಸಾಧಕನ ಸಾಧನೆಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ.